ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನೀನು ಈ ಪ್ರಪಂಚವನ್ನು ನಿನ್ನ ಮನೆಯೆಂದು ನೋಡು. ಕುಟುಂಬದಲ್ಲಿ ಎಲ್ಲ ರೀತಿಯ ಜನರಿದ್ದರೂ ನಿನ್ನ ಜೀವನದಲ್ಲಿ ಎಲ್ಲರ ಅವರವರ ಪಾತ್ರವಿರುವ ಹಾಗೆ ನಿನ್ನ ಸುತ್ತ ಇರುವ ಜನರು ನಿನ್ನ ಜೀವನದಲ್ಲಿ ಅವರ ಪಾತ್ರವನ್ನು ನಿಭಾಯಿಸುತ್ತಿದ್ದಾರೆಂದು ತಿಳಿದು ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಪ್ರಾರ್ಥನೆಯನ್ನು ದಿನವೂ ಮಾಡಿಕೊಂಡು ಬಾ. ನಿನಗೆ ಹಿತವನ್ನು ತರುವವರು ಸದಾ ನಿನ್ನ ಜೊತೆಯೇ ಇರುತ್ತಾರೆ, ಅದರಲ್ಲಿ ಸಂದೇಹವೇ ಬೇಡ. ಸಂತೋಷವಾಗಿರು, ನಿನಗೆ ಎಲ್ಲ ಉತ್ತಮವೇ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.